ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಅಂತೂ ಇಂತೂ ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಸಮಾರೋಪ ಸಮಾರಂಭ ನೆರವೇರಿತು. ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಖತಮ್ ಆಯಿತು. ಇದರ ಸಮಾರೋಪ ಸಮಾರಂಭವನ್ನು ಮುಂಬೈನಲ್ಲಿ ಆಯೋಜನೆ ಮಾಡಲಾಗಿತ್ತು. ನಿಮಗೆ ಗೊತ್ತು, ಮಣಿಪುರದಲ್ಲಿ ಪ್ರಾರಂಭವಾದಂಥ ಭಾರತ್ ಜೋಡೋ ನ್ಯಾಯಯಾತ್ರೆ ಇದು. ಮುಂಚೆ ಭಾರತ್ ಜೋಡೋ ಯಾತ್ರೆ ಅಂತಿತ್ತು, ಅದಾದಮೇಲೆ ಅದಕ್ಕೆ ನ್ಯಾಯಯಾತ್ರೆ ಅಂತ ರಾಹುಲ್ ಗಾಂಧಿಯವರು ಸೇರಿಸಿದರು. ಯಾರಿಗೆ ನ್ಯಾಯ ಕೊಡಿಸ್ತಾರೆ ಅಂತ ಇಲ್ಲಿವರೆಗೂ ಅವರು ಸ್ಪಷ್ಟಪಡಿಸಿಲ್ಲ. ಅದರ ಸಂದೇಶ ಇಲ್ಲಿವರೆಗೂ ಭಾರತ ದೇಶದಲ್ಲಿ ರವಾನೆ ಆಗಿಲ್ಲ. ಪ್ರಥಮ ಚುಂಬನಂ ದಂತಭಗ್ನಂ ಎನ್ನುವ ಹಾಗೆ ಪ್ರಾರಂಭದಿಂದಲೇ ಇದಕ್ಕೆ ಇನ್ನಿಲ್ಲದ ಹಾಗೆ ವಿಘ್ನಗಳು. ಮಣಿಪುರದಲ್ಲಿ ಶುರು ಮಾಡಿದ್ರು, ಅಲ್ಲಿ ಗಲಾಟೆ ಶುರುವಾಯಿತು. ಅಲ್ಲಿಂದ ಅಸ್ಸಾಂಗೆ ಬಂದರು. ಅಸ್ಸಾಂನಲ್ಲಿ ಹಿಮಂತ ಬಿಸ್ವ ಶರ್ಮಾ ನಿಮಗೆ ಕಂಡ ಕಂಡಲ್ಲಿ ಕೇಸ್ ಹಾಕ್ತೀನಿ ನಿಮ್ಮ ಮೇಲೆ ಅಂತ ಹೇಳಿದ್ರು. ಯಾವ ಕಾರಣಕ್ಕೆ ಹೇಳಿದ್ರು? ಯಾವ ರೂಟ್ನಲ್ಲಿ ಇವರು ಪಾದಯಾತ್ರೆ ಕೈಗೊಳ್ಳಬೇಕೋ ಅದನ್ನು ಬಿಟ್ಟು ಬೇರೆ ಪ್ರದೇಶದಲ್ಲಿ ನಾನು ಹೊರಡ್ತೀನಿ ಅಂತ ಇವರು ಹಠ ಮಾಡ್ತಾರೆ, ಹಠಮಾರಿತನವನ್ನು ತೋರಿಸ್ತಾರೆ. ಆವಾಗ ಹಿಮಂತ ಬಿಸ್ವ ಶರ್ಮಾ ಹೇಳ್ತಾರೆ, ಅಲ್ಲಿಯ ಮುಖ್ಯಮಂತ್ರಿ, ಸ್ವಾಮಿ ನೀವು ಎಲ್ಲಿ ಬೇಕಾದರೂ ಹೋಗಿ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ, ನಿಮ್ಮನ್ನೇನು ಬಂಧನ ಮಾಡೋದಿಲ್ಲ, ನಿಮ್ಮ ಎಲ್ಲ ಭಾರತ್ ಜೋಡೋ ನ್ಯಾಯಯಾತ್ರೆ ಚುನಾವಣೆ ಎಲ್ಲ ಮುಗಿದ ಮೇಲೆ ನಿಮ್ಮನ್ನು ಬಂಧಿಸುವ ಕೆಲಸ ಮಾಡ್ತೀವಿ, ನಿಮ್ಮ ಈ ಭಾರತ್ ಜೋಡೋ ನ್ಯಾಯಯಾತ್ರೆಗೆ ಅಡ್ಡಿ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಮಾಡಕ್ಕೆ ಹೋಗಬೇಡಿ ಅಂದರು. ದೇವಸ್ಥಾನದ ಬಾಗಿಲು ಹಾಕಿದಂಥ ದೇವಸ್ಥಾನದ ಒಳಗಡೆ ಬಾಗಿಲು ತೆಗೀರಿ ಅಂತ ಸಣ್ಣ ಮಕ್ಕಳ ಹಾಗೆ ರಚ್ಚೆ ಹಿಡಿತಾರೆ ರಾಹುಲ್ ಗಾಂಧಿ. ಯಾವುದೇ ಒಂದು ದೇವಸ್ಥಾನಕ್ಕೆ ಅದರದೇ ಆದಂಥ ಸಂಪ್ರದಾಯ ಇರುತ್ತೆ, ಅದಕ್ಕೆ ತಕ್ಕ ಹಾಗೆ ಆಚರಣೆಗಳು ನಡೀತಾ ಇರ್ತವೆ. ಈ ತೀಸ್ ಮಾರ್ ಖಾನ್ ಹೋಗಿದ್ದಾನೆ ಅನ್ನುವಂಥ ಕಾರಣಕ್ಕೋಸ್ಕರ ಬಾಗಿಲನ್ನು ತೆರೆಯಲಿಕ್ಕೆ ಆಗೋದಿಲ್ಲ. ಇದು ರಾಹುಲ್ ಗಾಂಧಿಗೆ ಅರ್ಥ ಆಗೋದಿಲ್ಲ. ಏಕೆಂದರೆ ಈ ದೇಶವನ್ನು ಆಳ್ತಾ ಇರೋರು ನಾವು ಎನ್ನುವಂಥ ಭ್ರಮೆಯಲ್ಲಿ ಅವರಿದ್ದಾರೆ. ಅಲ್ಲಿಂದ ಮುಂದೆ ಇವರು ಪಶ್ಚಿಮ ಬಂಗಾಲಕ್ಕೆ ಬರ್ತಾರೆ. ಪಶ್ಚಿಮ ಬಂಗಾಲದಲ್ಲಿ ಇವರ ಕಾರಿಗೆ ಕಲ್ಲು ಹಾಕಿ ಅವ್ರ ಗ್ಲಾಸನ್ನು ಒಡೆದು ಹಾಕ್ತಾರೆ. ಮಮತಾ ಬೇಗಂ ಹೇಳ್ತಾರೆ, ನಮಗೂ ನಿಮಗೂ ಸಂಬಂಧವೇ ಇಲ್ಲ ಅಂತ. ಯಾವ ಇಂಡಿಯಾ ಅಲಯನ್ಸ್ನ ಪ್ರಮುಖ ಪಾತ್ರಧಾರಿ ಅಂತ ಮಮತಾ ಬೇಗಂ ಅವ್ರ ಬಗ್ಗೆ ಅನ್ಕೊಂಡಿದ್ರು, ಅದೇ ಮಮತಾ ಬೇಗಂ ಇಲ್ಲಿಗೆ ರಾಹುಲ್ ಗಾಂಧಿ ಬರೋ ವಿಚಾರನೇ ನನಗೆ ಗೊತ್ತಿಲ್ಲ. ಎರಡನೇ, ನಮಗೂ ಇಂಡಿಯಾ ಅಲಯನ್ಸ್ಗೂ ಸಂಬಂಧ ಇಲ್ಲ, 42ಕ್ಕೆ 42 ಸೀಟಲ್ಲೂ ನಾವು ತೃಣಮೂಲ ಕಾಂಗ್ರೆಸ್ನವರು ಚುನಾವಣೆಗೆ ನಿಲ್ತಾ ಇದ್ದೀವಿ. ತಾಕತ್ತಿದ್ರೆ ರಾಹುಲ್ ಗಾಂಧಿ ಅವರು ಇಡೀ ದೇಶದಲ್ಲಿ 42 ಸೀಟ್ ತಗೊಂಡು ತೋರಿಸ್ಲಿ ಅಂತ ತೊಡೆ ತಟ್ಟಿ ನಿಲ್ತಾರೆ. ನೋಡಿ, ಈ ಬಾರಿ ಇವ್ರದ್ದು ಮುಹೂರ್ತ ಸರಿಯಾಗಿ ತೆಗೆಸಿಲ್ಲ ಅಂತ ಕಾಣತ್ತೆ ಇವ್ರದ್ದು ಭಾರತ್ ಜೋಡೋ ನ್ಯಾಯಯಾತ್ರೆದು. ಯಾಕೆಂದ್ರೆ ಹೋದಲ್ಲೆಲ್ಲ ವಿಘ್ನಗಳು, ಮಧ್ಯೆ ಮಧ್ಯೆ ಬ್ರೇಕ್ಗಳು. ಬ್ರೇಕ್ ಯಾಕೆ ಅಂತ ಕೇಳಿದರೆ, ಇಲ್ಲ ಪರೀಕ್ಷೆ ಇದೆ, ಇಲ್ಲ ವ್ಯಾಲೆಂಟೈನ್ಸ್ ಡೇ ಇದೆ, ಇಲ್ಲ ದಿಲ್ಲಿಯಲ್ಲಿ ಮೀಟಿಂಗ್ ಇದೆ, ಏನೋ ಒಂದು ಕಾರಣ ಹೇಳಿ ಮಧ್ಯೆ ಮಧ್ಯೆ ಇವರು ವಿರಾಮ ತೆಗೆದುಕೊಂಡದ್ದು ಉಂಟು. ಅಲ್ಲಿಂದ ಉತ್ತರ ಪ್ರದೇಶಕ್ಕೆ ಬರ್ತಾರೆ. ಅಲ್ಲಿ ಅಖಿಲೇಶ್ ಯಾದವ್ ಹೇಳ್ತಾರೆ, ನಮಗೆ ಇವ್ರು ಬರೋದೇ ಗೊತ್ತಿಲ್ಲ, ಇವ್ರ ಜೊತೆ ಮೈತ್ರಿ ಆಗಿಲ್ಲ, ಮೈತ್ರಿ ಆಗಲಾರದೆ ಇವ್ರ ಗಾಡಿ ನಾನು ಹತ್ತೋದಿಲ್ಲ ಅಂತ ಹೇಳ್ತಾರೆ.
ನೋಡಿ ಹೇಗಿದೆ. ಕೊನೆಗೆ ಪ್ರಿಯಾಂಕಾ ವಾಡ್ರಾ ಫೋನ್ ಮಾಡಿ ಅವ್ರನ್ನ ಸಮಾಧಾನ ಮಾಡಬೇಕಾಗತ್ತೆ. ಅದಾದಮೇಲೆ ಟಚ್ ಅಂಡ್ ಗೋ ರೀತಿಯಲ್ಲಿ ಅಖಿಲೇಶ್ ಯಾದವ್ ಇವ್ರ ಗಾಡಿ ಹತ್ತಿ ಇಳಿದು ಹೋಗ್ತಾರೆ. ಹಾಗೆ ಕುಂಟುತ್ತಾ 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 ಸಾಗಿದ ಇವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ರಾಹುಲ್ ಗಾಂಧಿ ಮಟ್ಟಿಗೆ ಆಯಾಸದಾಯಕವಾಗಿತ್ತು, ಪ್ರಯಾಸದಾಯಕವಾಗಿತ್ತು, ಇನ್ನಿಲ್ಲದ ಹಾಗೆ 108 ವಿಘ್ನಗಳಿಗೆ ಕಾರಣೀಭೂತ ಆಯಿತು. ಇನ್ನು ಮುಂಬೈನಲ್ಲಿ ನಡೆದಂಥ ಸಮಾರೋಪ ಸಮಾರಂಭಕ್ಕೆ ಬರೋಣ. ಸಮಾರೋಪ ಸಮಾರಂಭದಲ್ಲಿ ಇದ್ದವರು ಯಾರು? ಇವರ ಇಂಡಿಯಾ ಅಲಯನ್ಸ್ನ ಸದಸ್ಯರು ಅಂತ ಇವ್ರು ಹೇಳ್ತಾರೆ. ಇವರೆಲ್ಲ ಶಸ್ತ್ರತ್ಯಾಗ ಮಾಡಿ ರಣಭೂಮಿಗೆ ಬೆನ್ನು ತೋರಿಸಿ ಓಡಿ ಹೋಗ್ತಾ ಇರೋರೆಲ್ಲ ಇವ್ರ ಜೊತೆ ವೇದಿಕೆ ಮೇಲಿದ್ರು. ಯಾರ್ಯಾರಿದ್ರು? ಮೊದಲನೇದಾಗಿ ಶರದ್ ಪವಾರ್, ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಅನ್ನುವಂಥ ಒಂದು ಪಕ್ಷವನ್ನು ಕಟ್ಟಿದ ಮನುಷ್ಯ. ತನ್ನ ಗುರುವಿಗೆ ತಿರುಮಂತ್ರ ಹೇಳಿ ಮುಖ್ಯಮಂತ್ರಿ ಕುರ್ಚಿಗೆ ಬಂದು ಕೂತಂತಹ ಮನುಷ್ಯ. ಈತನಲ್ಲಿ ಮಹಾರಾಷ್ಟ್ರದಲ್ಲಿ ಈತನಿಗೆ ಚಾಣಕ್ಯ ಅಂತ ಕರಿತಾ ಇದ್ರು. ಈಗ ಯಾವ ಸ್ಥಿತಿಗೆ ಬಂದಿದ್ದಾರೆ ಅಂದ್ರೆ ದೈನೇಸಿ ಸ್ಥಿತಿಗೆ ಬಂದು ನಿಂತಿದ್ದಾರೆ. ತಮ್ಮ ಮಗಳನ್ನ ಹೇಗಾದರೂ ಮಾಡಿ ಮತ್ತೆ ಬಾರಾಮತಿ ಕ್ಷೇತ್ರದಿಂದ ಸಂಸದೆಯನ್ನಾಗಿ ಮಾಡಬೇಕು ಅಂತ ಕಂಡ ಕಂಡವರೆದುರಿಗೆ ದುಂಬಾಲು ಬೀಳ್ತಾ ಇದ್ದಾರೆ. ಇವರ ಜೊತೆ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಕ್ಷವೂ ಇಲ್ಲ, ಇವರ ಬಳಿ ಚಿಹ್ನೆಯೂ ಇಲ್ಲ. ಹೇಗಾದರೂ ಮಾಡಿ ಒಡಂಬಡಿಕೆ ಮಾಡ್ಕೊಳ್ಳೋಣಂತ ಸ್ವತಃ ಅಣ್ಣನ ಮಗ ಅಜಿತ್ ಪವಾರ್ನ, ದೇವೇಂದ್ರ ಫಡ್ನವೀಸ್ನ ಕರೆದರೆ, ಏಕನಾಥ್ ಶಿಂದೆನ ಕರೆದರೆ ಇವ್ರು ಯಾರೂ ಇವರ ಜೊತೆ ಭೋಜನ ಕೂಟಕ್ಕೆ ಬರ್ಲಿಕ್ಕೆ ಸಿದ್ಧರಿಲ್ಲ. ಇಂಥ ಒಬ್ಬ ಅಪ್ರಸ್ತುತ ರಾಜಕಾರಣಿ, ಮಹಾರಾಷ್ಟ್ರದ ರಾಜಕಾರಣಿ ಈ ಭಾರತ್ ಜೋಡೋ ನ್ಯಾಯಯಾತ್ರೆಯ ವೇದಿಕೆಯ ಮೇಲಿದ್ರು. ಮತ್ಯಾರಿದ್ರು? ಉದ್ಧವ ಠಾಕ್ರೆ ಎನ್ನುವಂಥ ವ್ಯಕ್ತಿ ಇದ್ರು. ಪಕ್ಷವನ್ನ ಪಿತ್ರಾರ್ಜಿತ ಆಸ್ತಿ ಅಂತ ಪರಿಗಣಿಸಿದ್ರು. ಇವರ ಬಳಿ ಪಕ್ಷವೂ ಇಲ್ಲ, ಚಿಹ್ನೆಯೂ ಇಲ್ಲ, ಶಾಸಕರು ಇಲ್ಲ, ಸಂಸದರು ಇಲ್ಲ. ಯಾವ ಇವರ ತಂದೆ ಬಾಳಾ ಸಾಹೇಬ್ ಠಾಕ್ರೆ ಹಿಂದುತ್ವದ ಪ್ರಖರ ವಾಗ್ಮಿ ಅಂತ ಹೇಳಲಾಗ್ತಾ ಇತ್ತು, ಸಂಘಟಕ ಅಂತ ಹೇಳಲಾಗ್ತಾ ಇತ್ತು. ಅಂಥ ವ್ಯಕ್ತಿಯ ಮನಸ್ಥಿತಿಗೆ, ವಿಚಾರಧಾರೆಗೆ ವಿಮುಖರಾಗಿ ಕೇವಲ ಮತ್ತು ಕೇವಲ ಅಧಿಕಾರಕ್ಕಾಗಿ ಪಕ್ಷವನ್ನ ಬಲಿಕೊಟ್ಟ ಮನುಷ್ಯ ರಾಹುಲ್ ಗಾಂಧಿ ಜೊತೆ ನಿಂತಿದ್ರು. ಒಬ್ಬೊಬ್ಬರಾಗಿ ಹೆಸರು ಹೇಳ್ತಾ ಹೋಗ್ತೀನಿ. ಇವರ ಪಕ್ಷದ ರಾಷ್ಟ್ರಾಧ್ಯಕ್ಷರಿದ್ರು MallikarjunKharge. ಸೋನಿಯಾ ಗಾಂಧಿ ಅವರು ಇವರಿಗೆ ಗುಲ್ಬರ್ಗಾದಿಂದ ಚುನಾವಣೆಗೆ ನಿಲ್ಲಿ ಅಂದ್ರು. ತೋಬಾ ತೋಬಾ, ಯಾವ ಕಾರಣಕ್ಕೂ ನಾ ಚುನಾವಣೆಗೆ ನಿಲ್ಲೋದಿಲ್ಲ, ವಯಸ್ಸಾಗಿದೆ, ನನ್ನ ಕಡೆ ಆಗೋದಿಲ್ಲ ಅಂದರು. ವಯಸ್ಸಾದ ಮನುಷ್ಯ ಮುಂಬೈನಲ್ಲಿ ಬಂದು ವೇದಿಕೆಯಲ್ಲಿ ಭಾಷಣ ಮಾಡ್ಲಿಕ್ಕೆ ಬರುತ್ತೆ, ಚುನಾವಣೆಗೆ ನಿಲ್ಲಕ್ಕೆ ಬರೋದಿಲ್ಲ. ನಿಲ್ಲಲೇಬೇಕು ಅಂತ ಹಠ ಮಾಡ್ಲಿಕ್ಕೆ ಸೋನಿಯಾ ಗಾಂಧಿ ಬಳಿ ಸ್ವರ ಇಲ್ಲ. ಏಕೆಂದ್ರೆ ಅವರೇ ಚುನಾವಣೆಗೆ ನಿಂತಿಲ್ಲ, ರಾಜ್ಯಸಭೆಯಿಂದ ಆಯ್ಕೆಯಾಗಿದ್ದಾರೆ ರಾಜಸ್ಥಾನದಿಂದ. ಇನ್ನೊಬ್ಬ ವ್ಯಕ್ತಿ ಬಂದಿದ್ರು, MK Stalin ಅಂತೇಳಿ. ಇವತ್ತು ತಮಿಳುನಾಡಿನಲ್ಲಿ ಅವರ ಸ್ಥಿತಿ ಹೇಗಾಗಿದೆ ಅಂದರೆ, ಅಲ್ಲಿ ಕೆ ಅಣ್ಣಾಮಲೈ ಮಾಡಿದಂಥ ಬಿರುಗಾಳಿಯ ಪಥಸಂಚಲನ, ಪಾದಯಾತ್ರೆ ಮತ್ತು ನರೇಂದ್ರ ಮೋದಿ ಅವರ ಕೊಯಮತ್ತೂರು ಪ್ರವಾಸದಿಂದಾಗಿ ಪತರಗುಟ್ಟಿ ಹೋಗಿದೆ DMK. ಹೇಗಾದರೂ ಮಾಡಿ ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕು ಅನ್ನುವಂಥ ಹಪಹಪಿಯಲ್ಲಿರುವಂಥ ಮನುಷ್ಯ, ಯಾವ ದ್ರಾವಿಡರು ನಾವು ಅಂತ ಹೇಳ್ಕೊಂಡು ಇಡೀ ರಾಜಕಾರಣವನ್ನು ಕಬಳಿಸಿ ಕೂತರು, ಇಡೀ ತಮಿಳುನಾಡನ್ನು ಕಬಳಿಸಿ ಕೂತರು, ಅವರಿಗೀಗ ಅಸ್ತಿತ್ವದ ಸಮಸ್ಯೆ ಆಗಿದೆ. ಹೀಗಾಗಿ ಮುಂಬೈಗೆ ಓಡಿ ಬರ್ತಾರೆ ರಾಹುಲ್ ಗಾಂಧಿ ಜೊತೆ. ಇಷ್ಟೆಲ್ಲ ಆದಮೇಲೆ ರಾಹುಲ್ ಗಾಂಧಿ ಮಾಡಿದ ಭಾಷಣವೇನು, ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ. ಈ ಮನುಷ್ಯ ಹೇಳ್ತಾರೆ, ನರೇಂದ್ರ ಮೋದಿ ಅವರ ಆತ್ಮ EVMನಲ್ಲಿದೆ ಅಂತ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ನಲ್ಲಿದೆ. ನೋಡಿ ಹೇಗಿದೆ, ನರೇಂದ್ರ ಮೋದಿ ಅವರ ಆತ್ಮ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ನಲ್ಲಿದ್ದರೆ ನರೇಂದ್ರ ಮೋದಿ ಅವರು ತೆಲಂಗಾಣದಲ್ಲಿ ಯಾಕ್ರಿ ಸೋಲ್ತಿದ್ರು? ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ನಲ್ಲೇ ಅವರ ಆತ್ಮ ಇರೋದಾದರೆ ಕರ್ನಾಟಕದಲ್ಲಿ ಯಾಕ್ರಿ ನರೇಂದ್ರ ಮೋದಿ ಅವರು ಭಾರತೀಯ ಜನತಾ ಪಕ್ಷ ಸೋಲ್ತಾ ಇತ್ತು? ಅಂದರೆ ಬರ್ತಾ ಇರುವಂಥ ಚುನಾವಣೆ ನಿಮಗೆ ದುಸ್ವಪ್ನವಾಗಿ ಕಾಡ್ತಾ ಇದೆ. ಹೋರಾಟ ಮಾಡುವಂಥ, ಪೈಪೋಟಿ ಕೊಡುವಂಥ, ಸೆಣಸುವಂಥ ಮನಸ್ಥಿತಿಯೂ ಇಲ್ಲ, ಸಂಕಲ್ಪವೂ ಇಲ್ಲ, ಧಾರ್ಷ್ಟ್ಯವೂ ಇಲ್ಲ, ಯಾವುದೂ ಇಲ್ಲದೆ ಇರೋದ್ರಿಂದ ಈಗಲೇ ಚುನಾವಣಾ ಫಲಿತಾಂಶ ಏನಿದೆ ಅದಕ್ಕೆ ಅದಾದ ಮೇಲೆ ಯಾವ ಕೌಂಟರ್ ಕೊಡಬೇಕು ಅಂತ ರಿಹರ್ಸಲ್ ಮಾಡ್ಕೋತಾ ಇದ್ದಾರೆ ರಾಹುಲ್ ಗಾಂಧಿಯವರು. ಹೀಗಾಗಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಗ್ಗೆ ಈಗಲೇ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಹಾಗಾದರೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿಯಾಗಿಲ್ಲದಿದ್ದರೆ ನೀವು ಕೋರ್ಟ್ಗೆ ಹೋಗ್ಬೋದಿತ್ತು, ಚುನಾವಣಾ ಕಮಿಷನ್ಗೆ ಕಂಪ್ಲೇಂಟ್ ಬರಿಬೋದಿತ್ತು. ಅದೆಲ್ಲ ಮಾಡಲಾರದೆ ಬಹಿರಂಗ ಸಭೆಯಲ್ಲಿ ಯಾಕೆ ಹೇಳ್ತಾ ಇದ್ರಿ? ಜನರ ಹಾದಿ ತಪ್ಪಿಸುವಂಥ ಪ್ರಯತ್ನವನ್ನು ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಅತ್ಯಂತ ಪರ್ವಕಾಲದಲ್ಲಿ ಈ ಮನುಷ್ಯ ಚುನಾವಣೆ ಹತ್ತಿರ ಇರುವ ಸಂದರ್ಭದಲ್ಲಿ ಮೈದಾನವನ್ನು ಬಿಟ್ಟು BharatJodoNyayYatra ಅಂತ ಹೊರಟು ಹೋದ ಮನುಷ್ಯ. ಇದಾದ ಮೇಲೆ ಈಗ ಸಮಾರೋಪ ಆಗಿದೆ, ಏನು ಮಾಡ್ತಾರೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.